ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಚಾರುದು ಹೆರಿಗೆಯಾಗಿರುತ್ತೆ. ಆಗ ಎಲ್ಲರೂ ತುಂಬಾನೇ ಖುಷಿಯಾಗಿರ್ತಾರೆ. ಆಗ ರಾಮಾಚಾರಿ, ಅಜ್ಜಿ ನಿಮ್ಮಿಂದ ತುಂಬಾನೇ ಉಪಕಾರ ಆಯ್ತು, ನೀವಿಲ್ಲ ಅಂದಿದ್ದೀರಿ ಇವತ್ತು ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು, ಏನಾಗ್ತಿತ್ತೋ ಏನೋ, ಆ ದೇವ್ರ ತರ ಬಂದು ನನ್ನ ಹೆಂಡತಿ ಮಗಳನ್ನ ಕಾಪಾಡ್ಬಿಟ್ರಿ ಅಜ್ಜಿ, ಧನ್ಯವಾದಗಳು ಅಂತ ಕೈ ಹಿಡ್ಕೊಂಡು ನಮಸ್ಕಾರ ಮಾಡ್ತಾ ಇರ್ತಾನೆ. ನಂದೇನು ಇಲ್ಲಪ್ಪ, ಎಲ್ಲ ದೇವ್ರ ಇಚ್ಛೆ, ನನ್ನ ಹಣೆಲಿ ಬರ್ದಿತ್ತೋ ಏನೋ ನಿನ್ ಹೆಂಡತಿ ಮಗಳ ಜೀವ ಉಳಿಸ್ಬೇಕು ಅಂತ, ಅದಕ್ಕೆ ನನ್ನಿಂದ ಈ ಕೆಲ್ಸನ ಮಾಡ್ಸಿದಾನೆ ಆ ದೇವ್ರು. ಹೋಗಪ್ಪ, ಮೊದ್ಲು ಮಗುಗೆ ಬೆಚ್ಚಿಡೋಕೆ ಏನಾದ್ರೂ ಬಟ್ಟೆ ತಗೊಂಡ್ ಬಾ ಅಂತ ಹೇಳಿದಾಗ ರಾಮಾಚಾರಿಗೆ ಯಾವುದೇ ತರದ ಬಟ್ಟೆನೂ ಸಿಗೋದಿಲ್ಲ. ಕೊನೆಗೂ ಅಲ್ಲಿ ನಮ್ ಕರ್ನಾಟಕ ಮ್ಯಾಪಿನ ಬಟ್ಟೆ ಸಿಗುತ್ತೆ, ಅದನ್ನೇ ತಗೊಂಡ್ಬಂದು ತಗೊಳಚಿ ಇದೇ ಸಿಕ್ಕಿರೋದು ಅಂತ ಹೇಳಿದಾಗ, ಓ ಒಳ್ಳೇದಾಯ್ತು ತಗೊಂಬರಪ್ಪ ಅಂತ ಹೇಳಿ ಆ ಮಗುನ ಆ ಬಟ್ಟೆಲಿ ಸುತ್ತಾಳೆ ಅಜ್ಜಿ. ಆಗ ತರುಣ, ನೋಡ್ರಮಾಚಾರಿ ನಿನ್ ಮಗಳು ಆವಾಗ್ಲೇ ಕನ್ನಡತಿ ಆಗ್ಬಿಟ್ಟಿದ್ದಾಳೆ, ಒಳ್ಳೆ ಕನ್ನಡತಿ, ಒಳ್ಳೆ ಕನ್ನಡ ಮೇಲೆ ಪ್ರೀತಿ ಇರೋ ತರ ಅವಳನ್ನ ಬೆಳೆಸು ಅಂತ ಹೇಳಿದಾಗ, ಸರಿ ಸರಿ ಅದೇ ತರ ಬೆಳೆಸ್ತೀನಿ ಅವಳನ್ನ, ನೋಡ್ತಾ ಇರು ನನ್ನ ಮಗಳನ್ನ ನಾನು ಯಾವ ತರ ಬೆಳೆಸ್ತೀನಿ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಎಲ್ರು ಖುಷಿಯಿಂದ ತೇಲಾಡ್ತಾ ಇರ್ತಾರೆ. ಆಗ ತರುಣ ಮಗು ಹತ್ರ ಬಂದು, ಹೇಳಮ್ಮ ಕನ್ನಡ ಅಂಬೆಗೆ ಜೈ, ಕನ್ನಡ ಅಂಬೆಗೆ ಜೈ ಅಂತ ಹೇಳು ಅಂತ ಹೇಳಿದಾಗ ರಾಘು, ಅವಳೇ ಹೇಳ್ತಾಳೋ, ಹೇಳೋ ಟೈಮ್ಗೆ ಹೇಳ್ತಾಳೆ, ಆದ್ರೆ ಇವಾಗ ನಾವೆಲ್ಲ ಹೇಳೋಣ ಅಂತ ಹೇಳಿ ಕನ್ನಡ ಅಂಬೆಗೆ ಜೈ, ಭುವನೇಶ್ವರಿ ತಾಯಿಗೆ ಜೈ ಅಂತ ಎಲ್ರು ಖುಷಿನ ಆನಂದಿಸ್ತಾರೆ. ಈ ಕಡೆ ಪಲ್ಲವಿಗೆ ತುಂಬಾನೇ ಸಿಟ್ಟು ಬಂದಿರತ್ತೆ. ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಅಲ್ಲಿಗೆ ರಾಘು ಬರ್ತಾನೆ. ರಾಘುನ ಕಂಡು, ಅಣ್ಣ ಎಲ್ಲಿಗೆ ಹೋಗಿದ್ದೆ, ನಿನಗೇನು ಹೇಳೋದು ಕೇಳೋದು ಏನು ಇಲ್ವಾ, ಯಾವಾಗ ನಿಂಗೆ ಏನ್ ಬನಸ್ ಬೇಕನ್ಸುತ್ತೋ ಅದನ್ನೇ ಮಾಡ್ಬಿಡ್ತೀಯಾ, ರಾತ್ರಿ ಇಡೀ ಮನೆಯಿಂದ ಆಚೆ ಇದೀಯಾ, ಆದ್ರೆ ಒಂದ್ ಫೋನ್ ಮಾಡಿ ಹೇಳ್ಬೇಕು ಅನ್ನೋ ಪರಿಜ್ಞಾನ ನಿನಗಿಲ್ವಾ ಅಂತ ಹೇಳ್ತಾರ. ಅದು ಹಾಗಲ್ಲಮ್ಮ, ಸ್ವಲ್ಪ ಕೆಲ್ಸ ಇತ್ತು ಅದಕ್ಕೆ ಹೋಗಿದ್ವಿ, ಅಲ್ಲಿ ನೆಟ್ವರ್ಕ್ ಬೇರೆ ಇದ್ದಿದ್ದಿಲ್ಲ, ಅದಕ್ಕೆ ನಿಮ್ಗೆಲ್ಲ ಕಾಲ್ ಮಾಡೋಕೆ ಆಗಿಲ್ಲ ಅಂತ ಹೇಳ್ತಾರ. ಅವಾಗ ಮಂಜುಳಾ ಹತ್ರ ಬಂದು, ಏನಪ್ಪಾ ಅಂತ ಮಹಾನ್ ಕಾರ್ಯ ಏನಿತ್ತು, ರಾತ್ರಿ ಇಡೀ ಮನೆಯಿಂದ ಆಚೆ ಇರ್ಬೇಕನ್ನುವಂತ ಏನ್ ಕೆಲ್ಸ ಅಂತ ಹೇಳ್ತಾ ಇರುವಾಗ, ಅದು ಹಾಗಲ್ಲ ಚಿಕ್ಕಮ್ಮ, ಚಾರು ಅವ್ರಿಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿತ್ತು, ಅದ್ರಲ್ಲಿ ಅವ್ರಿಗೆ ಬೇರೆ ತೊಂದರೆ ಕೂಡ ಇತ್ತು, ಅದಕ್ಕೆ ಹೋಗ್ಬೇಕಾಯ್ತು ಅಂತ ಹೇಳ್ತಾ ಇರುವಾಗ ಪಲ್ಲವಿಗೆ ಡೌಟ್ ಬಂದು, ಹೌದು ಹೋಗಿದ್ವಿ ಹೋಗಿದ್ವಿ ಅಂತ ಹೇಳ್ತಾ ಇದೀಯಾ, ಯಾರ್ಯಾರು ಹೋಗಿದ್ರಿ ಅಂತ ಕೇಳಿದಾಗ, ಅದು ನಾನು, ತರುಣ ಮತ್ತು ಝಾನ್ಸಿ ಮೇಡಮ್ ಅವ್ರು ಹೋಗಿದ್ವಿ ಅಂತ ರಾಘು ಹೇಳೇ ಬಿಡ್ತಾನೆ. ಆಗ ಪಲ್ಲವಿ, ಏನು ಒಂದ್ ವಾರದಲ್ಲಿ ಮದ್ವೆ ಇಟ್ಕೊಂಡು ಆ ಮನೆ ಆಳಿ ಝಾನ್ಸಿ ಜೊತೆ ಮನೆಯಿಂದ ಆಚೆ ಹೋಗಿದೀಯಾ, ನಾಚಿಕೆ ಆಗಲ್ವಾ ನಿನ್ಗೆ, ಏನ್ ಮಾಡ್ಬೇಕು ಅಂತ ಮಾಡಿದೀಯಾ ಅಂತ ರಾಘುನ ಬೈಯೋಕೆ ಶುರು ಮಾಡ್ಬಿಡ್ತಾಳೆ. ಆಗ ರಾಘುಗೆ ತುಂಬಾನೇ ಸಿಟ್ಟು ಬರುತ್ತೆ. ಇಷ್ಟು ದಿನ ಅವ್ನ್ ತಡ್ಕೊಂಡಿರೋ ಅವನ ಒಂದ್ ಕೋಪಕ್ಕೆ ಇವತ್ತು ಟೈಮ್ ಬಂದೇ ಬಿಡುತ್ತೆ.
ಏನ್ ಮಾತಾಡ್ತಾ ಇದೀಯ ಪಲ್ಲವಿ, ಪರಿಜ್ಞಾನ ಇದೀಯಾ? ಯಾರನ್ನ ಮನೆ ಹಾಳಿ ಅಂತ ಕರಿತಾ ಇದೀಯಾ? ನೀನು ಮನೆ ಹಾಳಿ ಅಲ್ಲ, ಮದ್ವೆ ಇದೆ ನಿಜ, ನಾನು ಒಪ್ಕೊಂಡಿದ್ದೀನಿ ನಿಜ, ಅಂದ್ಮೇಲೆ ನಿಂದೇನಿಲ್ ಕೆಲ್ಸ? ನಿಂದ ಎಷ್ಟಿದೆಯೋ ಅಷ್ಟ್ ಮಾಡ್ಕೋ, ಅದನ್ನ ಬಿಟ್ಟು ನಂಗೆ ಪ್ರಶ್ನೆ ಮಾಡಕ್ ಬರಬೇಡ. ಅಲ್ಲ, ಹೇಳ್ತಾ ಇದೆಯಲ್ಲ ಅವಳ ಮನೆ ಹಾಳಿ ಮನೆ ಹಾಳಿ ಅಂತ, ಅವಳು ಯಾರ ಮನೆ ಹಾಳು ಮಾಡಿದಾಳೆ? ನೀವೆಲ್ಲ ಸೇರಿ ಅವಳ ಮನೆನ ಹಾಳು ಮಾಡಿದೀರಾ, ಅವಳ ನೆಮ್ಮದಿನ ಹಾಳು ಮಾಡಿದೀರಾ. ನಾನು ಬರೀ ಒಂದ್ ಮಾತು ಕೇಳಿದ್ದಕ್ಕೆ ಅವಳು ಇವತ್ತು ನನ್ ಬಿಟ್ಟು ಆಚೆ ಹೋಗಿದ್ದಾಳೆ ಅಷ್ಟೇ. ಅವ್ರ ಮನಸ್ಸು ಮಾಡಿದ್ದಿಲ್ಲ ಅಂದ್ರೆ ಇವತ್ತು ನೀನು ಇಷ್ಟಪಟ್ಟವನ್ ಜೊತೆ ಮದ್ವೆ ಆಗ್ತಾ ಇರ್ಲಿಲ್ಲ. ಅದರಲ್ಲೂ ನೀನೇನ್ ಹೇಳ್ದೆ, ನನಗೆ ಅವನ ಜೊತೆಗೆ ಮದ್ವೆ ಆಗ್ಬೇಕು, ಅದೇ ಛತ್ರದಲ್ಲಿ ಮದ್ವೆ ಆಗ್ಬೇಕು, ಅದೇ ತರ ಆಗ್ಬೇಕು ಅಂತ ಹೇಳ್ದೆ. ಇದಕ್ಕೆಲ್ಲ ಯಾರ್ ಕಾರಣ? ಯಾರ್ ಹಣ ಕೊಟ್ರು? ಅವ್ರು ಕೊಟ್ಟಿದ್ದಾರೆ. ಅವ್ರ ಋಣದಲ್ಲಿ ನಾವು ಬದುಕ್ತಾ ಇದೀವಿ. ಅದನ್ನ ಬಿಟ್ಟು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯಾ? ಅಷ್ಟಕ್ಕೂ ನಿಂದೇನ್ ಕೆಲ್ಸ ಇಲ್ಲಿ? ಒಂದ್ ವಾರದಲ್ಲಿ ಮದುವೆ ಇದೆ ತಾನೇ, ಕೊಟ್ಟೆಲ್ನು ಕುಳಕ್ಕೆ ಹೊರಗೆ ಅಂತಾರೆ. ಅದನ್ನ ಬಿಟ್ಟು ಇದೇ ಮನೇಲಿ ಬಂದು ನನ್ ಪ್ರಶ್ನೆ ಮಾಡ್ತೀಯಾ? ನನಗ್ ಗೊತ್ತು ಯಾವಾಗ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ ಅದು ಹಾಗಲ್ಲಪ್ಪ ಅಂತ ಹೇಳ್ತಾರೆ. ದೊಡ್ಡಪ್ಪ ಸುಮ್ನೆ ಇರು, ಬರೀ ನಿಮ್ದು ಇದೇ ಆಗೋಯ್ತು, ನನಗಂತೂ ಕೇಳಿ ಕೇಳಿ ಸಾಕಾಗೋಯ್ತು. ಪ್ರಶ್ನೆ ಮೇಲ್ ಪ್ರಶ್ನೆ, ಪ್ರಶ್ನೆ ಮೇಲ್ ಪ್ರಶ್ನೆ, ನನ್ಗೆ ಎಲ್ಲಿ ಹೋಗೋಕು ಸ್ವಾತಂತ್ರ್ಯ ಇಲ್ಲ. ಈ ಮನೆ ಒಂಥರ ನರಕ ನರಕ ಆಗೋಗ್ಬಿಟ್ಟಿದೆ ನನ್ಗೆ. ಇದೇ ಲಾಸ್ಟ್ ನಿನಗೆ ನಾನು ವಾರ್ನಿಂಗ್ ಮಾಡ್ತಾ ಇರೋದು ಪಲ್ಲವಿ, ಇನ್ಮೇಲೆ ನನ್ನ ಏನೂ ಕೇಳೋಕ್ ಹೋಗ್ಬೇಡ. ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ, ಅದನ್ನ ಬಿಟ್ಟು ಎಲ್ಗ್ ಹೋದೆ ಏನ್ ಮಾಡ್ದೆ ಅಂತ ಕೇಳೋ ಹಾಗಿಲ್ಲ. ಬಾಯಿ ಮುಚ್ಕೊಂಡು ಈ ಮನೇಲಿ ಇರೋದಾದ್ರೆ ಇರು, ಇಲ್ಲಾಂದ್ರೆ ಈಗ ಹೊರಟೋಗು ನಿನ್ ಗಂಡನ ಮನೆಗೆ ಅಂತ ಬೈದೇ ಬಿಡ್ತಾನೆ ರಾಘು. ಈ ಕಡೆ ರಾಮಾಚಾರಿ ಮಗುನ ಕರ್ಕೊಂಡು ಮನೆಗ್ ಬರ್ತಾನೆ. ಮನೆಯಲ್ಲಿ ಎಲ್ರಿಗೂ ತುಂಬಾನೇ ಖುಷಿಯಿಂದ ಇರ್ತಾರೆ. ಆರತಿ ಮಾಡಿ ಮಗುನ ಒಳಗಡೆ ಕರ್ಕೋತಾರೆ. ಪಾಪ ನಮ್ ಝಾನ್ಸಿ ಇದನ್ನೆಲ್ಲ ನೋಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಒಂದ್ ಮೂಲೆಯಲ್ಲಿ ನಿಂತ್ಕೊಂಡಿರ್ತಾಳೆ. ಮಗು ನೋಡಕ್ಕೆ ತುಂಬಾನೇ ಮುದ್ದಾಗಿರುತ್ತೆ. ಈ ಕಡೆ ತರುಣ, ಒಳ್ಳೆ ಕೆಲಸ ಮಾಡಿದೆ ರಾಘು, ಈ ಸ್ಟ್ಯಾಂಡ್ನ ನೀನು ಒಂದ್ ವಾರದ ಹಿಂದೆನೆ ತಗೋಬೇಕಿತ್ತು, ಅವಾಗ ನೀನೇನು ಕಳ್ಕೊಳ್ಳೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ಝಾನ್ಸಿ ಮೇಡಮು ನಿನ್ ಬಿಟ್ಟು ಹೋಗೋ ಪರಿಸ್ಥಿತಿನೇ ಇರ್ತಾ ಇರ್ಲಿಲ್ಲ. ಇದೇ ತರ ನೀನು ಯಾವತ್ತೂ ಮಾಡಿದ್ರೆ ಎಷ್ಟು ಒಳ್ಳೇದಾಗಿರ್ತಿತ್ತು ಅಂತ ಹೇಳ್ತಾ ಇರುವಾಗ, ಅದು ಆಗಲ್ಲ ತರುಣ, ನನ್ನ ಮನೆಯವ್ರನ್ನ ನಾನು ತುಂಬಾನೇ ಪ್ರೀತಿಸ್ತೀನಿ, ಅವ್ರಿಗೋಸ್ಕರ ನಾನು ಜೀವ ಬೇಕಾದ್ರೂ ಕೊಡ್ತೀನಿ, ಆದ್ರೆ ಇವರು ಕೆಲವೊಂದ್ಸರಿ ನನ್ನ ಬೇಜಾರ್ ಮಾಡ್ಬಿಡ್ತಾರೆ ಕಣೋ ಅಂತ ಹೇಳ್ತಾ ಇರುವಾಗ, ಅದ್ ಹಾಗಲ್ಲಪ್ಪ, ನೀನು ನಿನ್ನ ಮನೆಯವ್ರನ್ನ ಪ್ರೀತಿಸು, ಆದ್ರೆ ಇನ್ನೊಬ್ಬರು ಖುಷಿಗೋಸ್ಕರ ನಿನ್ ಜೀವನನ ಹಾಳು ಮಾಡ್ಕೋಬೇಡ, ಇನ್ಮೇಲಾದ್ರೂ ನೀನು ನೀನಾಗಿರು ಅಂತ ಹೇಳ್ತಾ ಇರ್ತಾನೆ ತರುಣ. ಈ ಕಡೆ ರಾಮಾಚಾರಿ ಮನೆಯಲ್ಲಿ ಮಗುನ ಎಲ್ರು ಸ್ನಾನ ಮಾಡಿಸಿ ಅದಕ್ಕೆಲ್ಲ ಪೌಡ್ರ್ ಎಲ್ಲ ಹಚ್ತಾ ಇರ್ತಾರೆ. ಎಲ್ರಿಗೂ ತುಂಬಾನೇ ಖುಷಿಯಾಗಿರುತ್ತೆ. ಆಗ ಮುರಾರಿ, ಅದ್ಕೆ ಈ ಮಗುವಿನ ಮಗು ಮೂಗು ನಿಮ್ ತರನೇ ಇದೆ ನೋಡಿ, ಆದ್ರೆ ಮುಖ ಮಾತ್ರ ರಾಮಾಚಾರಿ ತರ ಇದೆ ಅಂತ ಹೇಳ್ತಾ ಇರ್ತಾನೆ. ಆಗ ರಾಮಾಚಾರಿ ಅಮ್ಮ, ಅದು ಹಾಗಲ್ಲಪ್ಪ, ಮಗುಗೆ ಮೂರ್ ತಿಂಗಳು ಆಗುವವರೆಗೂ ಯಾರ್ ತರ ಇದೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರವಾಗ ದೂರಿಂದ ಝಾನ್ಸಿ ಇದನ್ನ ನೋಡ್ಕೊಂಡು ನಗ್ತಾ ನಿಂತ್ಕೊಂಡಿರ್ತಾಳೆ. ಅವಳ ನೋಡಿ ರಾಮಾಚಾರಿ ಹತ್ರ ಹೋಗಿ, ಯಾಕಮ್ಮ ಯಾಕೆ ಈ ತರ ನೋಡ್ತಾ ಇದೀಯಾ ಅಂತ ಹೇಳಿದಾಗ, ಅದು ಹಾಗಲ್ಲಣ್ಣ, ನಿನ್ನೆ ನೋಡಿದ್ರ ಎಷ್ಟೊಂದು ಕಷ್ಟ ಇತ್ತು, ಏನಾಗುತ್ತೋ ಏನೋ ಅಂತ ತುಂಬಾನೇ ಭಯ ಆಗಿತ್ತು, ಆದ್ರೆ ಇವತ್ತು ಎಲ್ಲ ಅಪೋಸಿಟ್. ನಿನ್ನೆ ಅಷ್ಟೊಂದು ಭಯದಲ್ಲಿದ್ದವ್ರು ನಾವು ಇವತ್ತು ಎಷ್ಟೊಂದು ಖುಷಿಯಾಗಿದ್ದೀವಿ.
ಹೇಗಲ್ವಾ ಜೀವನ ಅಂದ್ರೆ ಅಂತ ಹೇಳ್ತಾರೆ. ಅವಾಗ ಹೌದಮ್ಮ, ಖಂಡಿತ ನಿಜ, ಆದ್ರೆ ನಿನ್ ಜೀವನದಲ್ಲೂ ಇದೇ ತರ ಆಗತ್ತೆ. ಇವತ್ತು ನೀನ್ ದುಃಖದಲ್ಲಿದ್ದೀಯಾ, ಆದ್ರೆ ನಾಳೆ ನೀನು ತುಂಬಾನೇ ಖುಷಿಯಲ್ಲಿರ್ತೀಯ, ಆ ರಾಘು ಜೊತೆ ಮತ್ತೆ ಜೀವನನ ಸ್ಟಾರ್ಟ್ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಮ್ಮ ಅಂತ ಹೇಳಿದಾಗ, ಏನೋ ಅಣ್ಣ, ನನಗ್ ಮಾತ್ರ ನಂಬಿಕೆ ಇಲ್ಲ, ಇದು ಕನ್ಸಾಗೆ ಉಳಿಯುತ್ತೆ ಅಂತ ಅನಿಸ್ತಾ ಇದೆ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಮಾಚಾರಿ, ಏನೂ ಆಗಲ್ಲಮ್ಮ, ಎಲ್ಲ ಒಳ್ಳೇದೇ ಆಗುತ್ತೆ, ಆ ದೇವ್ರು ಹೇಗಾದ್ರೂ ಮಾಡಿ ನಿಮ್ನ ಮೀಟ್ ಮಾಡಿಸ್ತಾನೆ ಇದಾನಲ್ವಾ, ಇದರಲ್ಲೇ ನಾವು ಅರ್ಥ ಮಾಡ್ಕೋಬೇಕು, ಎಲ್ಲ ಒಳ್ಳೇದಾಗತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ರಾಮಾಚಾರಿ ಝಾನ್ಸಿಗೆ ಹೇಳ್ತಾನೆ. ಈ ಕಡೆ ಮನೇಲಿ ಎಲ್ರಿಗೂ ಶಾಕ್ ಆಗಿರುತ್ತೆ, ಏನ್ ಇವನು ಈ ಸಡನ್ಲಿ ಈ ತರ ಮಾತಾಡ್ಬಿಟ್ನಲ್ಲ, ಅಲ್ಲ ಏನು ಮಾತಾಡದೆ ತಪ್ಪಿಗಿರೋನ್ ಇವನು ಇವತ್ತು ಇಷ್ಟೊಂದು ಮಾತಾಡಿದಾನೆ ಅಂದ್ರೆ ಕಾರಣ ಏನು ಅಂತ ಎಲ್ರು ಮಾತಾಡ್ಕೋತಾ ಇರ್ತಾರೆ. ಆಗ ದೊಡ್ಡಪ್ಪ, ಪಲ್ಲವಿ ಸಾಕ್ ಮಾಡಮ್ಮ, ಇನ್ ಮುಂದೆ ಅವನ್ಗೆ ಏನು ಪ್ರಶ್ನೆ ಮಾಡಕ್ ಹೋಗ್ಬೇಡ, ಹೇಗಿದ್ರು ಅವನು ಮದ್ವೆಗೆ ಒಪ್ಕೊಂಡಿದ್ದಾನಲ್ವಾ, ಸುಮ್ನಾಗ್ಬಿಡು, ಮತ್ತೆ ಬೇರೆ ಏನಾದ್ರು ಮಾತಾಡಿದೀಯ ಅಂದ್ರೆ ಅವನು ಮದ್ವೆನೇ ಆಗಲ್ಲ, ಇದು ನಿನ್ ಜೀವನ ನಿನ್ನಿಷ್ಟ, ನೀನೇನಾದ್ರೂ ಮಾಡ್ಕೋ ಅಂತ ಹೇಳ್ಬಿಟ್ರೆ ಏನ್ ಮಾಡ್ತೀಯಮ್ಮ, ಸುಮ್ನಾಗ್ಬಿಡು, ಮದ್ವೆ ಒಂದಾಗ್ಲಿ ಅಂತ ಹೇಳಿ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ದಾರಿಲಿ ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಅನಿತಾ ಅವಳನ್ನ ನೋಡಿ ಕಾರ್ನ ಸ್ಟಾಪ್ ಮಾಡಿ ಬಂದು ಕ್ಲಾಪ್ಸ್ ಹಾಕಿ ಝಾನ್ಸಿನ ಕೂಗ್ತಾಳೆ. ಏನು ಅಂತ ಝಾನ್ಸಿ ಕೇಳಿದಾಗ, ಏನೇ ಬೀದಿಗೆ ಬಂದ್ಬಿಟ್ಟಿದೀಯಾ ಅಂತ ಝಾನ್ಸಿನ ರೇಗಿಸ್ತಾಳೆ. ಆಗ ಝಾನ್ಸಿ, ಸುಮ್ನೆ ಹೋಗ್ತಿರೋಣ ಯಾಕೆ ಕರೆದೆ ಅಂತ ಝಾನ್ಸಿ ಕೇಳ್ತಾಳೆ. ಆಗ ಅನಿತಾ, ಅದು ಹಾಗಲ್ಲ, ಅವತ್ ನಮ್ಮ ಮನೆಗೆ ಬಂದಾಗ ಯಾವ್ದೋ ಹುಡುಗನ ಹುಡುಕಿ ಮದುವೆ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಆದ್ರೆ ಇವತ್ ನಾನ್ ನಿನಗೆ ಹೇಳ್ತಾ ಇದ್ದೀನಿ, ನಾನೇ ನಿನಗೆ ಬೇರೆ ಹುಡುಗನ ಹುಡುಕಿ ಮದುವೆ ಮಾಡ್ತೀನಿ ಅಂತ ಹೇಳಿದಾಗ ಝಾನ್ಸಿ, ನನಗಂತ ಕರ್ಮ ಬಂದಿಲ್ಲ, ಇಷ್ಟಕ್ಕೆ ಗೆದ್ದೆ ಅಂತ ಬೀಗೋಕ್ ಹೋಗ್ಬೇಡ ಅಂತ ಝಾನ್ಸಿ ಅನಿತನ್ನ ಬೈತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.